Hi friend, welcome back to my channel. So ಇದು ಭಾನುವಾರದ ವ್ಲಾಗು. ಭಾನುವಾರ ಬೆಳಗ್ಗೆ ಮಕ್ಕಳೆಲ್ಲ ತಿಂಡಿ ಎಲ್ಲ ತಿನ್ಕೊಂಡು ಆಟ ಆಡ್ತಾಯಿದ್ರು. ಸೊ ನೋಡ್ತಾ ಇದ್ದೀರಾ, ಇದು ನಮ್ಮ ಚಿಕ್ಕಿ ಮನೆಯಿಂದ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಸೊ ಎಲ್ಲ ಆಟ ಆಡ್ತಿದ್ದೀರಾ, ಆಟ ಆಡ್ತಾ ಇದ್ದಾರೆ. ಇವಾಗ ಟೈಮ್ ಬಂದು 11:30 ಆಗಿದೆ. ಇಲ್ಲಿ ನಮ್ಮ ತಾಯಿ ತವ್ರ ಮನೆ ಇರೋದು ಇಲ್ಲೇ, ತೋಟದ ಮನೆ ಅಂತ. ಇದು ನಮ್ಮ ಚಿಕ್ಕಿ. ಅಲ್ಲಿಗೆ ಹೋಗ್ಲಿಕ್ಕೆ ಅಂತ ಎಲ್ಲ ರೆಡಿ ಆಗ್ತಾ ಇದ್ದೀವಿ. ನನ್ನ ಮಗ, ಮಗಳು, ಅಣ್ಣನ ಮಗಳು ಎಲ್ಲರೂ. ಸೊ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ನನ್ನ ಮಗಳು.
ನಾನು ತರಕಾರಿ ಚಕ್ಕೆ ಎಲ್ಲ ತಗೋತಾ ಇದ್ದೀನಿ.
ಇಲ್ಲೊಂದು ಫಂಕ್ಷನ್ ಇದೆ, ಮುಗಿಸ್ಕೊಂಡು ಹಾಗೆ ಎಲ್ಲ ಊರಿಗೆ ಹೋಗೋಣ ಅಂತ ತರಕಾರಿ ಎಲ್ಲ ಎತ್ತಿ ಹಂಗೆ ಊರಿಗೆ ತಗೊಂಡು ಹೋಗುವ ಅಂತ. ನಮಗೆ ಕೊಡಿ, ಚೂರು ಕೊಡಿ ಮಮ್ಮಗೆ, ಕೊಡಿ ಪಪ್ಪ, ಪಪ್ಪಿ ಕೊಡಿ ಹೋಗ್ಲಿ ಅಂತ. ಕೆನ್ನೆ ಕೊಡಿ ಪಪ್ಪಿ ಮಮ್ಮಗೆ. ಓ ಬಾಯ್ ಬಾಯ್ ಎಲ್ಲಿ ಬಿಡಿ, ಬಾಯ್. ಇಲ್ಲಿ ಮಕ್ಕಳಿಬ್ರು ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಟೈಮ್ ಆಯಿತು, ಆಟೋನೂ ಬಂತು. ಸೊ ಅಲ್ಲಿಂದ ಒಂದು 10 ಮಿನಿಟ್ಸ್ ಅಷ್ಟೇ ತೋಟದ ಮನೆಗೆ ಅಂತ ಹೋಗಲಿಕ್ಕೆ. ಸೊ ಈಗ ನೋಡಿ, ಇದೇ ನಮ್ಮ ತಾಯಿಯ ತವ್ರ ಮನೆ. ಅವ್ರು ಆಡಿ ಹುಟ್ಟಿ ಆಡಿ ಬೆಳೆದದ ಮನೆ. ಹಾಯ್ ಮಾಡಿದ್ದೆ. ಹಾಯ್, ನಮ್ಮ ಅತ್ತೆ. ಇವರೆಲ್ಲ ನಮ್ಮಮ್ಮನ ಅಕ್ಕಪಕ್ಕದ ಮನೆಯವರು. ಸೊ ಇದು ನಮ್ಮ ದೊಡ್ಡ ಮಾವನ ಮನೆ. ಈಗೆಲ್ಲ ಆಲ್ಟ್ರೇಷನ್ ಆಗಿಬಿಟ್ಟಿದೆ. ಹಿಂದೆ ಬಂದರೆ ತೋಟ ಇದೆ. ಸೊ ಇಲ್ಲಿ ನಾನೇನು ನಿಂತಿದ್ದೀನಿ, ಅಲ್ಲಿಂದ ಮನೆ ಹಿಂದೆ ಇದು. ಸೊ ಇಲ್ಲಿಂದ ತೋಟ ಸ್ಟಾರ್ಟ್ ಆಗುತ್ತೆ. ಅಕ್ಕಪಕ್ಕದಲ್ಲಿ ಇವಾಗೆಲ್ಲ ಮನೆ ಎದ್ದುಬಿಟ್ಟಿದೆ. ಅವಾಗ ಏನಿರಲಿಲ್ಲ, ಮರ ಗಿಡಗಳಿತ್ತು. ತೋಟದಲ್ಲೆಲ್ಲ ಮನೆ ಕಟ್ಕೊಂಡಿದ್ದಾರೆ. ನಮ್ಮ ಚಿಕ್ಕಿ ಮುಂದೆ ಹೋಗ್ತಾಯಿದ್ರು, ನಾನು ಹಿಂದೆ ಹೋಗ್ತಾ ಇದ್ದೀನಿ. ನಾಯಿ ಮರಿಗಳು ಇದೆಲ್ಲ ಏನು ಚಿಕ್ಕಿ? ಕಾಯಿ ಹಾಕೋದು.
ಕೊಬ್ಬರಿ ಕೊಬ್ಬರಿ.
ಏನಾಗ್ತೀರ ಇದಕ್ಕೆ? ಏನಾಕೋದು? ಬನ್ನಿ ಏಟು. ಹಾಯ್ ಹಾಯ್. ಇಲ್ಲಿ ಮೂರು ನಾಯಿ ಮರಿ ಇದ್ದಾವೆ.
ಹಾಕೊಂಡು ಬೆಳೆಸ್ಕೊಂಡು.
ನೀರಿದೆಲ್ಲ ಚಿಕ್ಕಿ? ನೀರಿಗೆ?
ಬೋರ್ ಇದೆ ಎರಡು. ನೀರು ಸಾಕಾಗುತ್ತೆ, ಮನೆ ಮತ್ತೆ ತೋಟಕ್ಕೆಲ್ಲ ಅದೇ ನೀರಾಗುತ್ತೆ. ಕರ್ಬೇವಿನ ಸೊಪ್ಪು ಮತ್ತೆ ಸಪೋಟ ಎಲ್ಲ ಗಿಡಗಳು ಹಾಕಿದ್ದಾರೆ. ಆ ಕಡೆ ಮೂಲೆಯಲ್ಲಿ ಮಲ್ಲಿಗೆ ಗಿಡ ಇತ್ತು.
ಹಾಂ, ಇಲ್ಲ ಅವುಗಳು ಜಾಸ್ತಿ ಅಲ್ಲ ಚಿಕ್ಕಿ?
ಆಗಿರುತ್ತೆ ಅಂದ್ಬಿಟ್ಟು ತೆಗೆದ್ಬಿಟ್ಟಿದ್ದಾರೆ.
ಕ್ಲೀನ್ ಮಾಡ್ಕೋಬೇಕು. ಹಾಂ, ಮತ್ತು ನೀರೆಲ್ಲ ಒತ್ತ ಹಾಕಿದ್ದೀರಾ ನೀ ಆಗ್ಲಿಂದ ಚೆನ್ನಾಗಿ?
ಅದೇ ಮತ್ತೆ ಎಲ್ಲ ಬಿಟ್ಟು ಸುರಿದಿದೆ. ಒಂದ್ ಕಡೆ ಹಾಕಿ ಬೆಂಕಿ ಹಚ್ಬಿಡ್ತಾರೆ. ಎಲ್ಲ ಸುತ್ತೋಗುತ್ತೆ. ಇನ್ನೇನು ಕಾಯಿ ಮೊಟ್ಟೆಗಳಿರುತ್ತಲ್ಲ.
ಒಲೆಗೆ ಸೌದೆಗೆ ಏನು ಕೊಂಡಂಗಿಲ್ಲ.
ಮರ ಇಲ್ಲ. ಅದೇ ಸಿಟಿಗಳ ಕಡೆ ಇದ್ರೆ ಒಲೆಗೆ ಸೌದೆ ಆಗುತ್ತೆ ಅಂತ ಅನ್ಕೋತಾರೆ.
ಹೌದು.
ಇದೆಲ್ಲ ಬೆಂಕಿ ಇಡ್ತಾರೆ.
ಹಾಂ ಹಾಂ ಒಟ್ಟು ಎಷ್ಟು ತೆಂಗಿನ ಮರ ಇರ್ಬೋದು ಚಿಕ್ಕಿ?
ತೆಂಗಿನ ಮರ ಅಂದಾಜು ಗೊತ್ತಿಲ್ಲ, ಒಂದು ಒಬ್ರಿಗೆ ಒಂದು 200 200 ಮರ ಬಂದಿರ್ಬೇಕೇನೋ.
ಒಬ್ರಿಗೆ ಫಂಕ್ಷನ್ ಜಾಗ ಅದು. ಅಲ್ಲೇ ಎಲ್ಲ ಊಟಕ್ಕೆ ಹೋಗ್ಬೇಕೆಲ್ಲ. ಈ ತೆಂಗಿನ ಮರಗಳೇ ಕಾಣಿಸ್ತವೆ. ಅವಾಗೆಲ್ಲ ಫುಲ್ ಜೋಳ ಹಾಕ್ತಿದ್ರಲ್ಲ ಚಿಕ್ಕಿ? ಜೋಳ ಹಾಕ್ತಿದ್ರು, ಹಸುಗಳು ಜಾಸ್ತಿ ಇದ್ವು. ಈಗೆಲ್ಲ ಕಡಿಮೆ ಮಾಡ. ಸೊ ಹಸು ಇದೆ ಇಲ್ಲೆಲ್ಲ, ಬಾಳೆ ಗಿಡ ಹಾಕೊಂಡಿದ್ದಾರೆ.
ನೋಡಿ ಇಲ್ಲಿ.
ಎಲ್ಲ 70 ರೂಪಾಯಿ ಕೆಜಿ, 60 ರೂಪಾಯಿ ಕಾಯಿ ಕೆಜಿ ಅಂದ್ರೆ ಇಲ್ಲಿಂದ ಬಿದ್ದಿದೆ.
ಬಿದ್ದವೆ.
ಇದನ್ನ ಎತ್ತಿ ಹಾಕೋವಷ್ಟು ಪುರ್ಸೊತ್ತಿಲ್ಲ ಅವ್ರಿಗೆ. ಒಂದೊಂದು ಮರದ ಕೆಳಗಡೆ 8ರಿಂದ ಒಂದು 15 ಕಾಯಿ ಅಷ್ಟು ಬಿದ್ದು ಇಟ್ಟಾಡ್ತಾ ಇತ್ತು. ಅವ್ರ ಕಾಯಿ ಎತ್ತಕ್ಕೆ ಟೈಮ್ ಇಲ್ಲ. ಬೇರೆಯವ್ರಿಗೆ ಅಷ್ಟು ದುಡ್ಡು ಕೊಟ್ಟು ಕಾಯಿ ಅಂತ ನಾವು.
ಕೊಂಡ್ಕೋಬೇಕಲ್ಲ ಅಂತ. ಬೇರೆಯವ್ರಿಗೆಲ್ಲ ಚಿಕ್ಕಿ, ನಾವೇನೇ ಇವಾಗ ಕಾಯಿ ಕೊಂಡ್ಕೋಬೇಕು ಅಂದ್ರೆ ಹಿಂದೆ ಮುಂದೆ ನೋಡ್ತೀವಿ. ಕೆಲಸ ಹಂಗಾರೆ ಚೆನ್ನಾಗಿ ಕೆಲಸ ಮಾಡಿದ್ರಿ ಇಷ್ಟೆಲ್ಲ ಬೆಳೆಸ್ಬೇಕಾದ್ರೆ ಚಿಕ್ಕಿ ನೀವು.
ಬೆಂಡೆತ್ತಿ ಬ್ರೇಕ್ ಆಗ್ಬಿಟ್ಟಾರೆ ನಮ್ಗೆ.
ಎಲ್ಲಿಂದ ತತ್ತೀರಿ ಚಿಕ್ಕಿ ನೀರು?
ಅಯ್ಯೋ, ಅಲ್ಲಿ ಹಳ್ಳ ಇತ್ತವಾಗ.
ಅಲ್ಲಿ.
ಬೋರ್ ಹಾಕ್ಸಿರ್ಲಿಲ್ಲ. ಇನ್ನೂ ಬೋರ್ ತೆಗ್ಸಿರ್ಲಿಲ್ಲ. ಅವಾಗ ನಾವು ಒಂದು 8th, 9th, 7th ಇದ್ವಿ ಅವಾಗ. ಅವಾಗೆಲ್ಲ ತುಂಬಾ ವರ್ಷವ್ರೆ ನಮ್ಗೆ. ಅದು ಹಳೆ ಅನುಭವ ನಮ್ಗೆ. ಇವಾಗ ಆ ಕಷ್ಟಗಳೆಲ್ಲ ಮರುಕಳಿಸಿ ಮತ್ತೆ ವಾಪಸ್ ಬಂದೈತೆ ಅನ್ನೋ ಕಷ್ಟಗಳು.
ಅವಾಗ ನೋಡಿ, ನೀವು ಅವಾಗ ತಂದು ಮಾಡಿದಕ್ಕೆ ನಮ್ಮ ಅಪ್ಪನ ಮನೆ.
ಮಕ್ಳುಗಳು ಕೆಳಗಡೆ ನಲ್ಲಿಯಿಂದ ಮೇಲೆ ಎರಡು ಬಿಂದಿಗೆ ನೀರು ಎತ್ಕೊಂಡ್ಬನ್ನಿ ಅಂದ್ರೆ ಎತ್ಕೊಂಡ್ಬಂದು ಕೊಡಲ್ಲ.
ಅವಾಗ ನೀವು ಮಾಡಿದಿರ ಏನು, ಅವಾಗ ಸಿಚುವೇಶನ್ ಹಂಗಿತ್ತು.
ಆಮೇಲೆ ಬಾಳೆ ಗಿಡಗಳು ಹಾಕಿದ್ದಾರೆ.
ಹಾಂ, ಇಲ್ಲಿ ಅಲ್ವಾ ಬಾವಿ ಇರೋದು? ಸೊ ಅಲ್ಲಿ ಮುಂದೆ ಒಂದು ಬಾವಿ ಇದೆ. ಬಾವಿಯಿಂದ ಲೆಫ್ಟ್ ಸೈಡ್ಗೆ ಹೋದ್ರೆ ಅಲ್ಲಿಂದ ಲಾಸ್ಟ್ ಕಾರ್ನರ್ವರೆಗೆ.
ನೋಡಿ, ಇಲ್ಲಿ ಕಾಯಿ ಬಿದ್ದೈತೆ ನೋಡಿ, ಎತ್ಕೊಳ್ಳಲ್ಲ. ಇಲ್ಲಿ ಇಷ್ಟು ಕಾಯಿ ಬಿದ್ದಿರಲಿಲ್ಲ ನೋಡು. ಇದು ಒಂದು ಕಾಯಿ 70 ರೂಪಾಯಿ, 70ರಿಂದ 60 ರೂಪಾಯಿ ಇದು ಒಂದು ಕಾಯಿಗೆ, ಅಷ್ಟು ರೇಟ್ ಆಗೈತೆ.
ಇದು ಬಾವಿ. ಇಲ್ಲಿಂದ ರೈಟ್ ಹೋಗಬೇಕು. ಸೊ ಫಸ್ಟ್ ಚೆನ್ನಾಗಿತ್ತು, ಈಗೆಲ್ಲ ಹಾಳಾಗ್ಬಿಟ್ಟಿದೆ ಅದು. ಅಲ್ಲೊಂದು ಬಿಲ್ಡಿಂಗ್ ಕಾಣಿಸ್ತಾ ಐತಿ ಲಾಸ್ಟ್ ಅಲ್ಲ ಚಿಕ್ಕಿ? ಅಲ್ಲಿ ಅಲ್ಲಿ ಲೈಟ್ ಆಫೀಸ್ ಅಂತ ಇದೆಯಲ್ಲ ಅಲ್ಲಿ.
Telephone exchange.
ಹಾಂ, ಟೆಲಿಫೋನ್ ಎಕ್ಸ್ಚೇಂಜು. ಅಲ್ಲಿವರೆಗೂ ನಮ್ಮದೇ ತೋಟ. ಸೊ ಇದರಿಂದ ಆ ಕಡೆದು ಬೇರೆಯವ್ರದ್ದು. ಇದಿಷ್ಟು ಫುಲ್ ಇಲ್ಲಿ ಹೋಗ್ತಾ ಏನು ಕಾಣಿಸುತ್ತೆ?
ಅವಾಗ ಅಲ್ಲಿ ಟೆಲಿಫೋನ್ ಎಕ್ಸ್ಚೇಂಜ್ ಹತ್ರದಿಂದ ಹುಲ್ ತಗೊಂಡು ಹೋಗ್ಬೇಕಿತ್ತು ಮನೆಗೆ. ಇಲ್ಲಾಂದ್ರೆ ಬಾರಿಸ್ತಿದ್ರು ನಮ್ಗೆ.
ಇಲ್ಲಿ ಆಲೆ ಮನೆನೇ ಐತಲ್ಲ ಚಿಕ್ಕಿ? ಅವಾಗ ನಾವು ಚಿಕ್ಕವರಿದ್ದಾಗ ಕಬ್ಬನ ಹಾಲು ಕುಡಿಲಿಕ್ಕೆ ಅಂತ ಬರ್ತಿದ್ವು.
ಇಲ್ಲಿಂದ ಟೆಲಿಫೋನ್ ಎಕ್ಸ್ಚೇಂಜ್ ಅಲ್ಲಿವರೆಗೂ ಕಬ್ಬು ಹಾಕಿದ್ರು. ಸೊ ಅದು ಕಬ್ಬನ್ನ ಅವರೇ ಕಡ್ದು ಬೆಲ್ಲ ತೆಗಿಯೋಕೆ ಆಲೆ ಮನೆ ಮಾಡ್ಸಿದ್ರು.
ಹಾಂ, ಅವಾಗ ಅಂಟು ಬೆಲ್ಲ, ಲಾಸ್ಟ್ ಅಂಟುತ್ತಿತ್ತಲ್ಲ, ಆ ಬೆಲ್ಲ ಎಲ್ಲ ತಿನ್ಲಿಕ್ಕೆ.
ಅದು ಮತ್ತೆ ಚಾಕ್ಲೇಟ್ ರೋಲ್ ಅಂತ ಕಬ್ಬಿಗೆ ಸುಕ್ಕೋತಿದ್ವು ಹಿಂಗೆ ತೊಂಡೆಗೆ. ಹಿಂಗೆ ತಿನ್ನೋದು. ಆಮೇಲೆ ಕಬ್ಬಿನ ಹಾಲು ಕುಡಿಯೋದು, ನಿಂಬೆಹಣ್ಣು ತಂದು ಹಿಂಡಿ ಕಬ್ಬಿನ ಹಾಲು ಕುಡಿಯೋದು ಎಲ್ಲ ಮಾಡ್ತಿದ್ವು ಅವಾಗ.
ಹಾಂ, ಸೊ ನಾವು ನೋಡಿದಷ್ಟು, ನೀವು ಬರೀ ಕೆಲ್ಸದ ನೋಡಿದ್ದೀರಾ, ಆಟದ ವಿಚಾರದಲ್ಲಿ ಮಾತ್ರ ನಾವೇನು ಮೊಮ್ಮಕ್ಳಿದೀವಿ. ಸೊ ನಾವು ನೋಡಿದಷ್ಟು ನಮ್ಮ ಮಕ್ಳಿಗಿಲ್ಲ. ಹಾಂ.
ಆ ಕಡೆಯಿಂದ ಊಟ ಕೊಟ್ಟು ತಿಂಡಿ ಕೊಟ್ಟು ಮಕ್ಕಳೆಲ್ಲ ರಜಕ್ಕೆ ಬರ್ತಿದ್ರು. ಅಕ್ಕನ ಮಕ್ಕಳು ಎಲ್ಲರೂ.
ಹೆಂಗೆ ತಗೋದಿರು ಚಿಕ್ಕಿ ನಿಮಗೆ?
ರಜಕ್ಕೆ ಬಂದಾಗ ಒಬ್ಬ ನಾನು ನೀರು ಹಿಡ್ಕೋತೀನಿ ಅಂದ್ರೆ, ಒಬ್ಬ ನಾನು ಸಾಂಬಾರ್ ಹಿಡ್ಕೋತೀನಿ ಅನ್ನೋನು, ಒಬ್ಬ ನಾನು ಅಂತ ಇದು ಪಾತ್ರೆ ಯಾವ್ದಾದ್ರು ಒಂದು ಹಿಡ್ಕೋತೀನಿ ಅಂತ ಹಠ ಮಾಡೋರು. ಆಮೇಲೆ ನಾವು ಸಾಂಬಾರ್ ಚೆಲ್ಲೋಗ್ಬಿಟ್ರೆ ಮತ್ತೆ ಹೋಗಿ ಸಾಂಬಾರ್ ಮಾಡ್ಬೇಕಲ್ಲ ಅಂತ ನಮ್ ಕಷ್ಟ.
ದಿನಕ್ಕೆ ಎಷ್ಟು ಟೈಮ್ ಅಡುಗೆ ಮಾಡ್ತಿದ್ರಿ?
ಒಂದ್ ದಿನಕ್ಕೆ ಒಂದ್ 12 ಜನ, 13 ಜನ ಇರ್ತಿದ್ರು.
ಕೆಲ್ಸದವರು.
ಕೆಲ್ಸದವ್ರು, ಆಲೆ ಮನೆಯವರು. ಇಲ್ಲಾಂದ್ರೆ ಒಂದ್ ಎಂಟು ಜನಕ್ಕಿಂತ ಕಡಿಮೆ ಅಂತೂ ಇರ್ತಿರ್ಲಿಲ್ಲ. ಅವ್ರಿಗೆ ಬೆಳಗ್ಗೆ ತಿಂಡಿ, ಮತ್ತೆ ಮಧ್ಯಾಹ್ನ ಊಟ, ಮತ್ತೆ ರಾತ್ರಿ ಊಟ ಕೊಡ್ತಿದ್ವು. ಮಧ್ಯಾಹ್ನ ತಿಂಡಿ ಮತ್ತೆ ರಾತ್ರಿ.
ಮುದ್ದೆ ಮಾಡ್ತಿದ್ರಿ?
ಅಂದ್ರೆ ಬೆಳಗ್ಗೆ ತಿಂಡಿಗೆ ಒಂದ್ 3ರಿಂದ 4 ಕೆಜಿ ರೈಸ್ ಹಾಕ್ಬೇಕಿತ್ತು.
ತಿಂಡಿಗೆ ಒನ್ ಟೈಮ್ಗೆ?
ಒಂದ್ ಟೈಮ್ಗೆ. ಮಕ್ಕಳೆಲ್ಲ ಇರ್ತಿದ್ರು ಮನೇಲಿ, ಆಲೆ ಮನೆ ಆಳ್ಗಳಿರ್ತಿದ್ರು. ಎಲ್ರಿಗೂ ಅಷ್ಟು ಮಾಡ್ಬೇಕಿತ್ತು. ಮಧ್ಯಾಹ್ನ ಒಂದು ಮುಕ್ಕಾಲು ಬಿಂದಿಗೆ ಅಷ್ಟು ಪಾತ್ರೆಯಲ್ಲಿ ಫುಲ್ಲು ಸಾಂಬಾರ್ ಮಾಡ್ಬೇಕಿತ್ತು. ಇಲ್ಲ ಅಂದ್ರೂ ಒಂದ್ 10ರಿಂದ 20 ಮುದ್ದೆ ಮಾಡ್ಬೇಕಿತ್ತು. ಒಂದು 2, 2.5 ಕೆಜಿ ರೈಸ್ ಮಾಡ್ಬೇಕಿತ್ತು. ಮಾಡ್ಬಿಟ್ಟು ಬುಟ್ಟಿಗೆ ಹಾಕೊಂಡು ಹೊತ್ಕೊಂಡ್ ಬರ್ತಿದ್ವು ಇಲ್ಲಿ.
ಅದು ನಾನೇ ಜಾಸ್ತಿ ಅದಕ್ಕೆ ಅವಾಗ ಎಲ್ಲ ನಮ್ಮ ಅವಾಗ ನಮ್ಮ ಅಕ್ಕಂದಿಗೆಲ್ಲ ಮದ್ವೆ ಆಗ್ಬಿಟ್ಟಿತ್ತಲ್ಲ, ಊಟ ಹೊತ್ಕೊಂಡ್ ಬರ್ತಿದ್ವು.
ಚಿಕ್ಕವರಲ್ವಾ ನೀವೇ? ಹಾಂ. ಹಾಂ.
ಅಲ್ಲಿ ಊಟ ಕೊಟ್ಬಿಟ್ಟು ಬರ್ಬೇಕಿದ್ರೆ ಕಬ್ಬಿಗೆ ಚಾಕ್ಲೇಟ್ ಎಲ್ಲ ಸುತ್ತಿಸ್ಕೊಂಡು ಹಿಂಗೆ ಹಿಂಗೆ ತಿನ್ಕೊಂಡ್ ಬರೋರು.
ಹಾಂ.
ತಿನ್ಕೊಂಡ್ ಬರ್ಬೇಕಿದ್ರೆ ಪಾತ್ರೆ ಎಲ್ಲ ತುಂಬ್ಕೊಂಡ್ ಬರ್ಬೇಕು, ನಡ್ಕೊಂಡ್ ಬರಕ್ ಆಗಲ್ಲ.
ಹಾಂ. ಹಾಂ.
ಅದ್ರೊಳಗೆ ಚಿಕ್ಕಿ ಹಿಂಗ್ ಹಿಡ್ಕೊಳ್ಳಿ ಅನ್ನೋರು, ಆಂಟಿ ಹಿಂಗ್ ಹಿಡ್ಕೊ ಅನ್ನೋರು. ಹಿಂಗ್ ಹಿಡ್ಕೊಂಡ್ರೆ ಇಲ್ಲಿಗೊಬ್ಬ ನೇತಾಕೊಳ್ಳೋದು, ಇಲ್ಲಿಗೊಬ್ಬ ನೇತಾಕೊಳ್ಳೋದು, ಅಷ್ಟ್ ದೂರ ಕರ್ಕೊಂಡ್ ನಡೀರಿ ನಮ್ಮನ್ನ ಉಯ್ಯಾಲೆ ಆಡಿಸ್ಕೊಂಡು ಅಂತ ಆಟ ಮಾಡೋರು.
ಹಾಂ. ಹಾಂ.
ನಾನು ಅಲ್ಲಿ ಬುಟ್ಟಿ ಎಲ್ಲ ಬಿಸಾಕಿ ಮನೆ ಹತ್ರ ಹೋದಿನ ಬೈತಾರೆ ಅಂತ ಇಲ್ಲೇ ಆಟ ಆಡಿಸ್ಕೊಂಡು ಆ ಥರ ಎಲ್ಲ ಹಿಂಗೆ ಹಿಂಗ್ ಹಿಡ್ಕೊಂಡು ಆಟ ಆಡಿಸ್ಕೊಂಡು ಆಮೇಲೆ ಒಂದು ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕರ್ಕೊಂಡು ಹೋಗ್ವೆ.
ಹಾಂ. ಹಾಂ.
ಇಷ್ಟೊತ್ತವರೆಗೂ ಬಂದ್ರ ಊಟ ಕೊಟ್ಟು ಅಂತ ಮನೇಲಿ ಬೈಯೋರು. ಆಮೇಲೆ ಮಕ್ಕಳು ಅಯ್ಯೋ ಹಸು ಎಲ್ಲ ಕಟ್ತಿದ್ವು ಹಂಗೆ ಹಿಂಗೆ ಅಂತ ಏನೋ ಒಂದು ಸುಳ್ಳು ಹೇಳಿ ತಪ್ಪಿಸ್ಕೋತಿದ್ವು. ಆಮೇಲೆ ಅಲ್ಲಿ ಪಾತ್ರೆ ತೊಳೆಯಕ್ಕೆ ಹೋದಾಗ ಜೊತೆಲಿ ಬರೋರು, ಹಿಂಗೆ ಹಿಂಗೆ ಬಟ್ಟೆ ಹಿಡ್ಕೊಂಡು ರೈಲ್ ಆಟ ಆಡಿಸಿ ಅಂತ ಆಟ ಮಾಡೋರು. ಆಮೇಲೆ ಏನೇನೋ ಆಟ ಮಾಡೋರು ಚಿಕ್ಕ ಚಿಕ್ಕವರು.
ಕೆಲಸ ಜಾಸ್ತಿ ಆದ್ರೂ ಕೆಲಸನೇ
ತಗೊಂಬರಕ್ಕಾಗಲ್ಲ ಹೆಣ್ಮಕ್ಳು ಅಲ್ಲಿ ಗದ್ದೆ ಒಂದ್ ಹತ್ರ ಅಂದ್ಬಿಟ್ಟು ಒಂದು 8ರಿಂದ 9 ಗಂಟೆ ಒಳಗಡೆ ಅವ್ರನ್ನ ಊಟಕ್ಕೆ ಮನೆಗೆ ಬರೀತಿದ್ದು.
ಈಗ ನೀವು ಗದ್ದೆ ಕೆಲ್ಸದವ್ರಿಗಲ್ದೆ ಮನೆಯವ್ರಿಗೆ ಸಪ್ರೇಟ್ ಅಡ್ಗೆನಾ?
ಇಲ್ಲ ಇಲ್ಲ, ಮನೆಯವ್ರಿಗೂ ಅದೇ ಊಟ, ಕೆಲಸದವ್ರಿಗೂ ಅದೇ ಊಟ.
ಹಾಂ. ಅದೇ ಊಟ.
ಒಂದು 9 ಗಂಟೆ ಹೊತ್ತಿಗೆ ಮನೆಗೆ ಬಂದು ಆಳುಗಳೆಲ್ಲ ಊಟ ಮಾಡ್ಕೊಂಡು.
ಹಾಂ.
ಬಾಳೆಗಳು ಹಾಕಿದ್ದಾರೆ ನೋಡಿ ಇಲ್ಲಿ ಇಲ್ಲೆಲ್ಲ.
ಹಾಂ, ಅದು ತೆಂಗಿನ ಮರಗಳೇ. ಅವಾಗೆಲ್ಲ ಇವು ಇಷ್ಟಿಷ್ಟೇ ಇದ್ದು ಚಿಕ್ಕಿ ಚಿಕ್ಕ ಚಿಕ್ಕದು.
ಎಲ್ಲ ಚಿಕ್ಕ ಚಿಕ್ಕ ಸಸಿಗಳು.
ಹಾಂ.
ಅದು ಹೇಳಿದ್ನಲ್ಲ ಅಲ್ಲಿ.
ಹಾಂ. ಒಟ್ನಲ್ಲಿ ಇದು ಮಳೆ ಜಾಸ್ತಿ ಬೀಳಲ್ಲ, ಬೋರು. ಆಲ್ಮೋಸ್ಟ್ ಇಲ್ಲಿ ಎಲ್ಲ ಫುಲ್ ಸುತ್ತ ಬೋರೇನೆ. ನಾಗಮಂಗ್ಲ.
ಇಲ್ಲಿರೋ ಯಾರು ಮಳೆನೇ ಕಾಯಲ್ಲ.
ನಾಗಮಂಗ್ಲ ಅಂದ್ರೆ ಬೋರು.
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 ಆಲ್ಮೋಸ್ಟ್ ಪ್ರತಿಯೊಬ್ಬರ ಮನೇಲೂ 1 2 3 1 2 3 ಬೋರ್ ಇದ್ದೇ ಇದೆ ಎಲ್ಲರ ಮನೇಲಿ.
ನೀರಿಗೇನು ಬರ ಇಲ್ಲ, ಮಳೆ ಇಲ್ಲ ಅಂದ್ರೂ ನೀರಿಗೇನು ಬರ ಇಲ್ಲ.
ಏನು ಸಮಸ್ಯೆ ಇಲ್ಲ.
ಹ್ಞೂ.
ಈಗ ಏನಪ್ಪಾ ಅಂದ್ರೆ ಬೆಳೆ ಬೆಳೆಯೋರಿಲ್ಲ ಅಷ್ಟೇ.
ಅಷ್ಟೇ ಚಿಕ್ಕಿ.
ಅಂಗಡಿಗೆ ಹೋಗ್ತಾರೆ ಅರ್ಜುನ್ ನಮ್ಮ ದೊಡ್ಡಣ್ಣನ ಮಗ.
ಹಾಂ.
ಅವನು ಇಲ್ಲಿ ಸ್ವಲ್ಪ ಕಾಯಿಗಳೆಲ್ಲ ತಗೊಂಡು ಹೋಗ್ಬಿಟ್ಟು ಇಲ್ಲಿ ನೋಡ್ಕೊಂಡು ಅಂಗಡಿ ಹೊಟ್ಟೈತಾನೆ.
ಹಾಂ.
ಅವ್ನ ಮನೆಗೆ ಬರೋದೇ ರಾತ್ರಿ 12 ಗಂಟೆ 11:30.
ಅವಾಗೆಲ್ಲ ಇದನ್ನ ಏನು ಮಾಡ್ರೆ ಎಲ್ಲ ಅಂತ ಗುಡ್ಡೆ ಹಾಕಿ.
ಅಲ್ಲಿ ಮೈಸೂರು ರೋಡಲ್ಲಿ ಗದ್ದೆ ಐತೆ.
ಹಾಂ.
ಅದು ಬಿಟ್ರೆ ಇಲ್ಲಿ KSRTC bus stand ಕೆರೆ ಬೈಲಿ, ಇಲ್ಲಿ ಹಿರಿಕೆರೆ ಅಂತಾರೆ, ಆ ಬೈಲಲ್ಲಿ ಗದ್ದೆ ಐತೆ.
ಅಲ್ಲಿ ನಮ್ಮೂರಿಗೆ ಹೋಗ್ತಾ ಸಿಗುತ್ತಲ್ಲ ಅಲ್ಲಿ. ಹಾಂ.
ಇಬ್ರಿಗೂ ಕೊಟ್ಟವ್ರೆ.
ಹಾಂ.
ಅಲ್ಲಿ ಆ ಬಿಲ್ಡಿಂಗ್ ಕಾಣ್ತಾ ಐತಲ್ಲ, ಆ ಬಿಲ್ಡಿಂಗ್ ಹತ್ತತ್ರದವರೆಗೂ.
ಝೂಮ್ ಮಾಡ್ತೀನಿ. ಹಾಂ, ಅಲ್ಲಿವರೆಗೆ ಅದು ಲಾಸ್ಟ್ ಕಾರ್ನರ್ ಮಧ್ಯೆ ಅದ್ರ ನೆಕ್ಸ್ಟ್ ರೋಡ್ ಐತೆ, ಆ ರೋಡ್ ಕಾರ್ನರ್ವರೆಗೂ.
ಅಲ್ಲಿ ಮನೆಯಿಂದ ಹಿಡಿದು ಅದ್ರ ಮನೆ ನೇರ ನಾವು ಬಂದ್ವಲ್ಲ, ಮನೆ ನೇರದಿಂದ ಈಗ ಬಂದು ಆ ಲಾಸ್ಟ್ ಎಂಡ್ ಐತಲ್ಲ ಅಲ್ಲಿವರೆಗೂ ತೋಟ ಅದು ಇಬ್ರಿಗೂ.
ಹಾಂ. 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 ತೆಂಗಿನ ತೋಟ. ಯಾವಾಗಲೂ ಒಂದ್ಸಲ ಹಿಂಗೆ ಫಂಕ್ಷನ್ಗೆ ಯಾರಾದ್ರು ಹೇಳ್ದಾಗ ನೀವು ಬರ್ತೀರಾ, ಇಲ್ಲಿ ಇದ್ಕೊಂಡೆ ನೀವು ಬರೋದು.
ಹಬ್ಬ ಅಂತ ಮಾಡ್ತಾರೆ.
ಹಾಂ.
ತೋಟದ ಹಬ್ಬ, ಮುನಿಯಪ್ಪನ ಹಬ್ಬ ಅಂತ.
ಹಾಂ, ಮುನಿಯಪ್ಪ.
ಶಿವರಾತ್ರಿ ಆದ್ಮೇಲೆ.
ಶಿವರಾತ್ರಿ ಆದ್ಮೇಲೆ ಯುಗಾದಿಗೆ ಮುಂಚೆ.
ಹಾ ಹಾ.
ಯುಗಾದಿಗೆ ಮುಂಚೆ ಬುಧವಾರ ಜೊತೆ ಮಾಡೋದಲ್ಲ ಚಿಕ್ಕ
ಇಲ್ಲ ಅಂದ್ರೆ ಆ ಥರ ಎಲ್ಲ ಮಾಡದೇ ಇದ್ರೆ ಇದು ಮುನಿ ಸಂಚಾರ ಅಂತೇಳಿ ಹಾವುಗಳು ಕಾಣಿಸ್ಕೊತವೆ.
ಹ್ಮ್.
ಆ ಥರ ಮಾಡದೇ ಇದ್ರೆ ಅಂದ್ರೆ ಎಲ್ಲ ಊಟಕ್ಕೆ ಕೇಳಿದಾಗ ನಾವು ಬಂದು ದೊಡ್ಡಪ್ಪನ ಮನೆ ಕರೀತಾರೆ, ಚಿಕ್ಕಪ್ಪನ ಮನೆ ಕರೀತಾರೆ, ಎಲ್ಲ ಪಕ್ಕ ಪಕ್ಕದಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ.
ಹಾಂ.
ಎಲ್ಲರ ಮನೆಗೆ ಹೋಗಿ ಏನಾಗುತ್ತೋ ಇಷ್ಟು ಪಲ್ಯವೋ ಇಷ್ಟು ಮುದ್ದೆನೋ ಏನೋ ಇಷ್ಟಿಷ್ಟು ತಿನ್ಕೊಂಡು ಬರ್ತೀವಿ.
ಮುಗ್ಸೋದು. ಅಪ್ಪ ಇದ್ರೆ ಇರಬೇಕು
ಹೇಳೋದು ಅಪ್ಪ ಅಮ್ಮ ಇರ್ಬೇಕು ಅಂತ ಇದಕ್ಕೆ ಹೇಳೋದು. ಮನ್ಸಿರುತ್ತೆ.
ಹೌದು.
ಅವ್ನ್ ಖುಷಿ.
ನಾವು ಚಿಕ್ಕ, ನನಗೆ ಎಷ್ಟು ವರ್ಷ ಐತೆ ಅಜ್ಜಿ?
ಅಣ್ಣ ಅದಕ್ಕೆ ಪ್ರೀತಿ ಮಾಡಲ್ಲ ಅಂತ ಅಲ್ಲ, ಆದ್ರೂ ಅಣ್ಣ ಅನ್ನೋದೊಂದು.
ಮಾಡ್ತಾರೆ. ಆದ್ರೂ ಅಪ್ಪ ಇದ್ದಿದ್ರೆ ಅಣ್ಣ ಅತ್ತಿಗೆ ಅನ್ನೋದಕ್ಕಿಂತ ಅಪ್ಪ ಇದ್ದಿದ್ರೆ ನಮ್ಮ ಅಪ್ಪನ ನೋಡ್ಬೇಕು. ಈಗ ಅಪ್ಪಂಗೂ ನನ್ನ ಮಗಳು ನೋಡ್ಬೇಕು ಅಂತನಾರು ಇದು ಮಾಡ್ತಿತ್ತು. ನಾವು ತಡಿ ನಮ್ಮಪ್ಪ ಅಂತನಾದ್ರೂ ಬರ್ತಿದ್ವು. ಈಗ ಇಲ್ಲ.
ಇವಾಗ ಕರೀತಾರೆ, ಅದೇ ಹಬ್ಬಗಳಲ್ಲಿ ಬರ್ತೀವಿ, ನೋಡ್ತೀವಿ, ಮಾಡ್ಕೊಂಡು ಊಟ ಮಾಡ್ಬಿಟ್ಟು ಒಂದು ಸಾಯಂಕಾಲವರೆಗೂ ಟೈಮ್ ಸ್ಪೆಂಡ್ ಮಾಡಿ ಆನಂತರ ಹೊರಟ್ಬಿಡ್ತೀವಿ.
ಹ್ಮ್. ಹಾಂ. ಹ್ಞೂ.
ಇವಾಗ ತೋಟ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಚಿಕ್ಕಿ ಏನೇನಿತ್ತು ಎಲ್ಲನೂ ಹೇಳ್ಕೊಂಡು ಬಂತು ಕೇಳಿದರೆ. ಇವಾಗ ಅಪ್ಪ ಮತ್ತು ಅವ್ವ ಇಬ್ಬರೂ ಇಲ್ಲ. ಸೊ ಮಾಮ ಏನು ಕರೀತಾರೆ ಅವಾಗ ಬರೋದಷ್ಟೇ.
ಅವ್ರವ್ರದೇ ಕೆಲಸ.
ಮತ್ತೆ ಜವಳಿಲ್ ಕೀಳೋಣ ಅಂದ್ರೆ ಎಟಕ್ಸಲ್ಲ. ಅದಕ್ಕೆ ಈ ಎರಡು.
ಇದೀವಿ. ಸೊ ಇವಾಗ 1 ಗಂಟೆ.
1 ಗಂಟೆ.
ಕರೆಕ್ಟಾಗಿ ಮಧ್ಯಾಹ್ನ 1 ಗಂಟೆಗೆ ಇಲ್ಲಿ ಅಲ್ಲಕ್ಕೆ ಹೋಗುತ್ತೆ.
ನಮಾಜ್ ನಮಾಜ್.
ನಮಾಜ್ ಆಗುತ್ತೆ.
ನಮಾಜ್ ಮಾಡ್ತಾರೆ.
ಇವಾಗೆಲ್ಲ ತೋಟದ್ದು ಎಲ್ಲ ನೋಡಿದ್ದಾಯ್ತು, ಮನೆಗೆ ಹೋಗ್ತಾ ಇದೀವಿ. ಸ್ವಲ್ಪ ಸೊಳ್ಳೆಗಳು ಜಾಸ್ತಿ ಅಲ್ಲ ಚಿಕ್ಕಿಲಿ. ಎಲ್ಲ ಪಾರ್ತಿ ನಿಯಮ ಐತೆ. ಈಗ ಒಂದೆರಡು ನೀವು ಮಳೆ ಬಿದ್ದೋಗಿರೋದ್ರಿಂದ ಜಾಸ್ತಿ. ಸೊ ಹೋಗೋಣ, ಮನೆ ನೋಡೋಣ.
ಹಾಗೆ ಬರ್ತಾ ಅಲ್ಲಿ ಮೂರು ಕಾಯಿ ಬಿದ್ದಿದ್ವು. ಸೊ ಹಂಗೆ ಕಾಯಿ ಎತ್ಕೊಂಡು ಮಾತಾಡ್ಕೊಂಡು ಬರ್ತಾ ಇದ್ವು.
ತಗೋತೀವಿ. ಇಲ್ಲೆಲ್ಲ ಒಲೆಗೆ ಹಾಕಾಗದೆ ಬೆಂಕಿ ಹಾಕಿ ಸುಟ್ಟಾಕ್ತಾರೆ. ಇಷ್ಟೇ ವ್ಯತ್ಯಾಸ.
ಮನೆ ಹತ್ರ ತಗೊಂಡೋಗಕ್ಕಾಗಲ್ಲ ಅಂದ್ಬಿಟ್ಟು.
ನಮಿಗೂ ಇಲ್ಲಿಗೂ ಇಷ್ಟು ವ್ಯತ್ಯಾಸ. ಅವನ್ನ ಎಲ್ಲಿ ಮಣ್ಣು ಮಾಡಿದ್ದು? ಯಾವ ಕಡೆ?
ಅವನ್ನ ಈ ಬಾಳೆ ಗಿಡ ಐತಲ್ಲ, ಅದರಿಂದ ಆ ಕಡೆ ಹಿಂದಕ್ಕೆ ಮಣ್ಣು ಮಾಡಿದ್ರು.
ಹಾಂ, ಅಪ್ಪಂದು?
ಅಪ್ಪನ ಈ ಬಾಳೆ ಗಿಡ ಐತಲ್ಲ, ಆ ಬಾಳೆ ಗಿಡ ಸೆಂಟ್ರಲ್ ಮಣ್ಣು ಮಾಡಿದ್ರು.
ಹಾಂ, ಅಲ್ಲಿ.
ಇದು ಮನೆ ಇವಾಗ ಎಲ್ಲ ಡಿವೈಡ್ ಆಗಿಬಿಟ್ಟಿದೆ. ಪಕ್ಕದಲ್ಲಿ ಅಕ್ಕಪಕ್ಕ ಏನು ಬಾಗಿಲಿದೆ, ಸೊ ಎರಡು ಇಬ್ರಿಗೂ ಸಪ್ರೇಟ್ ಆಗಿದೆ. ಇಲ್ಲಿ ಸುತ್ತಮುತ್ತ ಇರೋದೆಲ್ಲ ನಮ್ಮಮ್ಮ ಅವರ ಚಿಕ್ಕಪ್ಪ ದೊಡ್ಡಪ್ಪದಿರು ಇವ್ರದೇನೆ.
ಸೊ ಇದೆಲ್ಲ ಒಂಥರ ಕುತ್ತಪ್ಪನ ಸಾಮ್ರಾಜ್ಯ ಅನ್ಬೋದು. ನಮಗೆ ನೆನಪಿರಂಗೆ ನಮ್ಮವ್ವ ನಾವು ಚಿಕ್ಕವರಿದ್ದಾಗಲೇ ತೀರೋದ್ರು. ಸೊ ನಾನು ನನ್ನ ಮಗಳಷ್ಟು ಇದ್ನೇನೋ, 6-7 ವರ್ಷ ಇರಬೇಕು ಮೇ ಬಿ ನನಗೆ. ಸೊ ಆ ಏಜಲ್ಲಿದ್ದಾಗಲೇ ನಮ್ಮ ಅವ್ವ ತೀರೋದು ನಂಗೆ ನೆನಪಿಲ್ಲ. ಸೊ ಎಲ್ಲ ನಮ್ಗೆ ನೆನಪೇನಿದ್ರು ನಮ್ಮ ಅಪ್ಪಂದು.
ಸೊ ಈಗೇನು ನೋಡ್ತಾ ಇದ್ದೀರಾ, ಅದು ಈ ರೂಮ್ನಲ್ಲಿ ಅಪ್ಪ ಇದ್ದರು ಆವಾಗ. ಸೊ ಅವ್ರು ಇಲ್ಲೇ ಇದ್ದಿದ್ದು.
ಸೊ ನನ್ನ ಮದುವೆ 2 ವರ್ಷ ಮುಂಚೆ ನಮ್ಮಪ್ಪ ತೀರ್ಕೊಂಡ್ರು. ಮೇ ಬಿ ನಮ್ಮಪ್ಪ ತೀರ್ಕೊಂಡು ಏಪ್ರಿಲ್, ಮೇ ಬಿ ಏಪ್ರಿಲ್ ಮೇ ಈ ವರ್ಷಕ್ಕೆ ನಮ್ಮಪ್ಪ ತೀರ್ಕೊಂಡು 9 ವರ್ಷ ಆಗುತ್ತೆ. ಒಂಥರ ಸಪೋರ್ಟ್ ಆಗಿತ್ತು ನಮಗೆ, ನಮ್ಮಮ್ಮಂಗೆ, ನಮ್ಮ ಫ್ಯಾಮಿಲಿಗೆಲ್ಲ ಅಪ್ಪ ಸಪೋರ್ಟಿಂಗ್ ಆಗಿದ್ರು. ಸೊ ಈಗ ತೀರ್ಕೊಂಡಿದ್ದಾರೆ. ಇದು ಬೋರು. ಏನೀಗ ನಾವು ತೋಟ ನೋಡೋದು, ಅದಷ್ಟಿಗೂ ನೀರು ಇಲ್ಲಿಂದ ಸಪ್ಲೈ ಆಗುತ್ತೆ. ಇದು ಮಿಷಿನ್ ಮನೆ. ಸೊ ಈಗ ನಾವೇನು ನೋಡಿದ್ವಿ, ಇಲ್ಲಿ ಪೈಪು, ಇದನ್ನು ಆಪ್ರೇಟ್ ಮಾಡೋದು ಇಲ್ಲಿಂದನೇ. ಬೇಕಂದಾಗ ಆನ್ ಮಾಡ್ಕೋಬೋದು, ಬೇಡ ಅಂದಾಗ ಆಫ್ ಮಾಡ್ಬೋದು. ಸೊ ಇದು ಮಿಷಿನ್ ಮನೆ ನೋಡಿ. ಎಲ್ಲ ಹೋಗ್ತಾ ಇದೀವಿ. ನಮ್ಮಮ್ಮ, ನಮ್ಮ ಚಿಕ್ಕಿ, ನಮ್ಮ ಅತ್ತೆ, ಇವೆರಡು ನಮ್ಮ ಚಲ್ಟಾಪಿಲ್ಟಿಗಳು. ನನ್ನ ಮಗ ಹಾಯ್ ಮಾಡುವ.
ಸೊ ಊಟಕ್ಕೆ ಹೋದ್ವು. ಬಿಸಿಲಿತ್ತು ಮತ್ತು ಜನ ರಶ್ ಇದ್ದರು ಅಂದ್ಬಿಟ್ಟು ಒಳಗಡೆ ಕೂರಿಸಿದ್ರು ನಮ್ಮನ್ನ. ಅಲ್ಲಿ ನನ್ನ ಮಗ ಸ್ವಲ್ಪ ಒಂದು ಮಗು ಬಂದಿತ್ತು, ಆಟ ಆಡ್ತಿದ್ದ. ಎಲ್ಲರೂ ಕೂತ್ಕೊಂಡು ಮಾತಾಡ್ತಿದ್ರು. ಸೊ ತುಂಬ ವರ್ಷಗಳಾದಮೇಲೆ ಸೇರಿದ್ರು ಅಂತ ಅವ್ರು ಹಾಗೆ ಮಾತಾಡ್ತಾ ಕೂತಿದ್ರು. ನನ್ನ ಮಗ ಓಡಾಡ್ತಾ ಇದ್ದ. ಸೊ ನೋಡ್ತಿದ್ದೀರಾ, ಈಗಲೂ ತುಂಬ ರಶ್ ಇತ್ತು. ಎಲ್ಲರೂ ಹಾಗೇ ಸುತ್ತ ನಿಂತ್ಕೊಂಡು ಅಕ್ಕಪಕ್ಕದವ್ರಿಗೆಲ್ಲ ಹೇಳಿದ್ರಿಂದ ಎಲ್ಲ ಮಾತಾಡ್ತಾ ಇದ್ರು ಹಾಗೆ.
ಇಲ್ಲ, ಹೋಗು. ಇಲ್ಲಿ.
ಏನು ನಾವು ಊರಿಂದ ಹೊರಟು ಅದಾದಮೇಲೆ ನನಗೆ ವೀಡಿಯೋ ಮಾಡಲಿಕ್ಕಾಗಿಲ್ಲ. ಸೊ ಬಸ್ಗೂ ಟೈಮ್ ಹೋಗಿತ್ತು, ಬರ್ತಿದ್ದಂಗೆ ಬಸ್ ಬಂತು, ಹತ್ಕೊಂಡ್ವು, ಹತ್ಕೊಂಡು ಊರಿಗೆ ಬಂದ್ಬಿಟ್ವು. ಸೊ ಅದಾದಮೇಲೆ ಮಾಡಲಿಕ್ಕಾಗಿಲ್ಲ. ಇಲ್ಲ ಅಣ್ಣ ಕೇರ್ಪೇಟೆಲ್ಲೇ ಕಾರ್ ತೊಗೊಂಡು ಹೋಗಿದ್ರಿಂದ ಅವ್ರ ಜೊತೆನೇ ಬಂದ್ವು. ಸೊ ಊರಿಗೆ ಹೋಗ್ತಾ ಇದ್ದೀವಿ. ಸೊ ನಾವು ಮನೆಗೆ ಬಂದಾಗ ಒಂದು 6, 6:30 ಆಗುತ್ತೇನೋ. ಏಕ ಹಂಗೆ ಬರ್ತಾ ಕಾರಲ್ಲಿ ಮಾತಾಡ್ಕೊಂಡು ಬರ್ತಿದ್ವು. ಸೊ ಮನೆಗೆ ಬಂದು ಮಕ್ಳ ಜೊತೆ ಎಲ್ಲ ಆಟ ಆಡಿದ್ವು. ಅಣ್ಣನೂ ಇಲ್ಲೇ ಇದ್ದರು. ಸೊ ಸ್ವಲ್ಪ ಹೊತ್ತು ಆಟ ಆಡಿ, ಅವತ್ತು ತುಂಬ ಟಯರ್ಡ್ ಆಗಿದ್ದರಿಂದ ಹಿಂದಿನ ದಿನ ಬೇರೆ ಇದಕ್ಕೆ ಹೋಗಿದ್ವು ಚುಂಚನಗಿರಿಗೆ. ಸೊ ಎಲ್ರಿಗೂ ಟಯರ್ಡ್ ಆಗಿತ್ತು, ಮಕ್ಳ ಜೊತೆ ಆಟ ಆಡಿದ್ರು. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ. ಸೊ ಪ್ಲೀಸ್ ಲೈಕ್ ಮಾಡಿ.